Hi ಸ್ನೇಹಿತರೆ, welcome to our channel Mithun Raj ಅಡುಗೆ ಮನೆ. ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲಾಗಿ ನಾನು ಇನ್ಸ್ಟೆಂಟ್ ಮಸಾಲ ಇಡ್ಲಿನ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಸಾಫ್ಟ್ ಆಗಿರುತ್ತೆ. ನಾವು ಬೆಳಗ್ಗೆ ಟಿಫಿನ್ ಮಾಡ್ಕೊಂಡಿದ್ದೀವಿ ಅಂತಂದರೆ ಅಪ್ ಟು ಸಾಯಂಕಾಲದವರೆಗೂ ಹಾಗೆ ಇರ್ತವೆ, ಅಷ್ಟು ಸಾಫ್ಟ್ ಆಗಿರುತ್ತೆ. ಸ್ಪಾಂಜಿ ಸ್ಪಾಂಜಿ ಆಗಿ ಇರುತ್ತೆ. ನಾವು ಡೈಲಿಯಾಗಿ ಮಾಡ್ಕೊತಿರ್ತೀವಲ್ಲ ಇಡ್ಲಿನ, ಅಕ್ಕಿ ಮತ್ತು ಬೇಳೆ ನೆನೆಸ್ಬಿಟ್ಟು ಅದಕ್ಕಿಂತ ಚೆನ್ನಾಗಿರುತ್ತೆ. ಇದಕ್ಕೆ ಕಾಂಬಿನೇಷನ್ ಆಗಿ ತೆಂಗಿನಕಾಯಿ ಚಟ್ನಿ ಕೂಡ ಮಾಡಿ ತೋರಿಸ್ತೀನಿ. ಸಿಂಪಲಾಗಿ ಮಾಡ್ಕೋಬೋದು ಚಟ್ನಿ. ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಈ ಥರ ಪಾನಲ್ಲಿ ಎರಡು ಸ್ಪೂನಷ್ಟು ನಾನು ಎಣ್ಣೆ ಹಾಕ್ತಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಒಂದು ಸ್ಪೂನಷ್ಟು ಕಡಲೆಬೇಳೆ ಹಾಕ್ತಿದ್ದೀನಿ, ಒಂದು ಸ್ಪೂನ್ ಉದ್ದಿನಬೇಳೆ, ಒಂದು ಸ್ಪೂನಷ್ಟು ಸಾಸಿವೆ ಹಾಕ್ತಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ. ನೀಟಾಗಿ ಇವನ್ನ ಹುರ್ಕೋಬೇಕು. ಸ್ವಲ್ಪ ಹೊಂಬಣ್ಣ ಬರೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ಇದನ್ನು ನೀಟಾಗಿ ಕಲಿಸ್ಕೊಂಡಿದ ನಂತರ ನೋಡಿದ್ರೆ ಇದು ಕಲರ್ ಬರ್ತಾ ಇದೆ ಅನ್ನೋ ಟೈಮಲ್ಲಿ ಇವಾಗ ಇದಕ್ಕೆ ಮೂರು ಹಸಿಮೆಣ್ಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕಿದ್ದೀನಿ. ಒಂದು ಎಸಳು ಕರಿಬೇವನ್ನ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕಿದ್ದೀನಿ. ಇದನ್ನು ಕೂಡ ಅಷ್ಟೇ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಅಷ್ಟೇ, ಜಾಸ್ತಿ ಏನು ಫ್ರೈ ಮಾಡ್ಕೊಳೋದೇ ನೆಸೆಸಿಟಿ ಇಲ್ಲ. ಆ್ಯಂಡ್ ನನ್ನ ಚಾನಲ್ನ ಮೊದಲನೇ ಬಾರಿ ನೋಡ್ತಿದ್ರೆ ಪ್ಲೀಸ್ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲೇ ಬೆಲ್ ಬಟನ್ ಇರುತ್ತಲ್ಲ, ಅದನ್ನು ಕ್ಲಿಕ್ ಮಾಡಿದರೆ ನಾನು ಯಾವಾಗ ವೀಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವಾಗ ಇದಕ್ಕೆ ಒಂದು ಕಪ್ಪಷ್ಟು ಸಣ್ಣ ರವೆ, ಸೂಜಿ ಅಂತಾರಲ್ಲ ಅದನ್ನು ತೊಗೊಂಡಿದ್ದೀನಿ. ಮೀಡಿಯಮ್ ರವೆ ಅಲ್ಲ, ಸಣ್ಣ ರವೆನ ತೊಗೊಂಡಿದ್ದೀನಿ. ಸಣ್ಣ ಊರಿನಲ್ಲೇ ಇದನ್ನು ಐದರಿಂದ ಆರು ನಿಮಿಷ ಫ್ರೈ ಮಾಡ್ಕೋಬೇಕು. ಆ್ಯಂಡ್ ನೆನಪಿರಲಿ, ಗ್ಯಾಸ್ ಫ್ಲೇಮ್ ಕಂಪ್ಲೀಟ್ಲಿ ಲೋನಲ್ಲೇ ಇರಬೇಕು, ಲೋ ಫ್ಲೇಮಲ್ಲೇ ಇರಬೇಕು. ಎಷ್ಟು ಚೆನ್ನಾಗಿ ಹುರ್ಕೊತೀವಿ ಅಷ್ಟು ಚೆನ್ನಾಗಿ ಬರುತ್ತೆ. ಐದರಿಂದ ಆರು ನಿಮಿಷ ಸಾಕು. ನಿಮ್ಗೆ ಐದರಿಂದ ಆರು ನಿಮಿಷ ಗೊತ್ತಾಗಿಲ್ಲ ಅಂತಂದರೆ ಸ್ವಲ್ಪ ಘಮ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಅಲ್ಲಿವರೆಗೂ ಮಾಡಿಕೊಂಡ್ರೆ ಸಾಕು. ಘಮ ಬರ್ತಿದೆ ಅನ್ನೋ ಟೈಮಲ್ಲಾದರೂ ಆಫ್ ಮಾಡಿ, ಇಲ್ಲ ಐದರಿಂದ ಆರು ನಿಮಿಷ ಲೋ ಫ್ಲೇಮಲ್ಲಿ ಈ ಥರ ಹುರ್ಕೊಂಡಾದರೂ ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಂಬಿಟ್ರೆ ಸಾಕು. ಇವಾಗ ಇದನ್ನು ನಾನು ಗ್ಯಾಸ್ ಫ್ಲೇಮ್ ಆಫ್ ಮಾಡ್ಕೊತೀನಿ. ಇವಾಗ ಈ ರವೆನ ಒಂದು ಬೌಲ್ಗೆ, ಮಿಕ್ಸಿಂಗ್ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ತೀನಿ. ಯಾಕೆಂದರೆ ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಮಾತ್ರ ನಾವು ಇದಕ್ಕೆ ಮೊಸರನ್ನ ಆ್ಯಡ್ ಮಾಡಬೇಕು. ಯಾಕೆಂದರೆ ಬಿಸಿ ಬಿಸಿ ಇರಬೇಕಾದ್ರೆ ಆ್ಯಡ್ ಮಾಡಬಾರ್ದು, ಮೊಸರು ಒಡೆಯೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಕಂಪ್ಲೀಟ್ಲಿ ತಣ್ಣಗಾಗಬೇಕು. ಇದು ತಣ್ಣಗಾಗೋಷ್ಟ್ರೊಳಗಡೆ ಚಟ್ನಿ ಮಾಡ್ಕೊಳ್ಳೋಣ. ಒಂದು ಮಿಕ್ಸಿ ಬೌಲಲ್ಲಿ ಒಂದು ಕಪ್ಪಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ, ಒಂದು ಹತ್ತರಿಂದ ಹನ್ನೊಂದು ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ, ಒಂದು ಆರರಿಂದ ಏಳು ಬೆಳ್ಳುಳ್ಳಿನ ಸಿಪ್ಪೆ ತೆಗ್ದಿದ್ದೀನಿ, ಸ್ವಲ್ಪ ಕೊತ್ತಂಬರಿ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ, ಆ ಕ್ಲಿಪ್ ಮಿಸ್ ಆಗಿದೆ, ನಿಮ್ಗೆ ಹೇಳ್ತಿದ್ದೀನಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನೆಕ್ಸ್ಟ್ ನೀರು ಹಾಕಿಬಿಟ್ಟು ಸಣ್ಣದಾಗಿ ರುಬ್ಕೋಬೇಕು, ಮಿಕ್ಸಿ ಮಾಡ್ಕೋಬೇಕು. ನೋಡಿದ್ರೆ ಇದು ರೆಡಿಯಾಗಿದೆ. ಇವಾಗ ಇದನ್ನು ಒಂದು ಬೌಲಿಗೆ ಹಾಕ್ಕೊತೀನಿ. ತೀರಾ ಗಟ್ಟಿಗೆ ಮಾಡ್ಕೋಬೇಡಿ, ತೀರಾ ನೀರಿಗೆ ಮಾಡ್ಕೋಬೇಡಿ, ಈ ಥರ ಮೀಡಿಯಮಾಗಿ ಮಾಡ್ಕೊಳ್ಳಿ ಚಟ್ನಿನ. ಇವಾಗ ಇದಕ್ಕೆ ಒಗ್ಗರಣೆ ಕೊಟ್ಕೊಂಡು, ಒಗ್ಗರಣೆ ಅಂದರೆ ಏನೂ ಇಲ್ಲ, ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಜೀರಿಗೆ, ಕರಿಬೇವು, ಒಣಮೆಣಸಿನ್ಕಾಯಿ ಹಾಕ್ಬಿಟ್ರೆ ಸಾಕು. ನೋಡಿದ್ರೆ ಸಿಂಪಲ್ ಆಗಿರುವಂಥ ಚಟ್ನಿ ರೆಡಿ ಆಯಿತು. ಚಟ್ನಿ ಮಾಡೋಷ್ಟ್ರೊಳಗೆ ರವೆ ಕೂಡ ತಣ್ಣಗಾಗಿರುತ್ತೆ. ನೋಡಿದ್ರೆ ತಣ್ಣಗಾಗಿದೆ. ಇವಾಗ ಇದಕ್ಕೆ ಯಾವ ಕಪ್ಪಲ್ಲಿ ನಾವು ರವೆ ತೊಗೊಂಡಿರ್ತೀವೋ ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಹುಳಿ ಮೊಸರಾದರೆ ಚೆನ್ನಾಗಿರುತ್ತೆ. ಹುಳಿ ಮೊಸರು ಇಲ್ಲ ಅಂದರೆ ನಾರ್ಮಲ್ ಮೊಸರೇ ತೊಗೋಬೋದು. ಅದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ನೆನಪಿರಲಿ, ಮೊಸರು ಹಾಕಿದ ಮೇಲೆ ನೀಟಾಗಿ ಕಲಿಸ್ಕೊಂಡು ನಂತರನೇ ನೀರು ಹಾಕ್ಕೊಳ್ಳಿ. ಯಾಕಂದರೆ ನೀರಿಗೆ ಹಾಕ್ಬಿಟ್ರೆ ಭಾಳ ಕಷ್ಟ ಆಗುತ್ತೆ ಇಡ್ಲಿ ಮಾಡೋದು.
ಇವಾಗ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕ್ತಿದ್ದೀನಿ. ಫಸ್ಟಿಗೊಂದು ಕಾಲು ಕಪ್ಪಷ್ಟು ಹಾಕಿದ್ದೆ, ನೆಕ್ಸ್ಟ್ ಇಲ್ಲಿ ಅರ್ಧ ಕಪ್ ಹಾಕಿದ್ದೀನಿ. ಟೋಟಲಾಗಿ ಮುಕ್ಕಾಲು ಕಪ್ಪಷ್ಟು ಆಗಿದೆ. ಒಂದು ಕಪ್ಪು ಮೊಸರಿಗೆ ಒಂದು ಕಪ್ಪು ಸೂಜಿಗೆ ಮುಕ್ಕಾಲು ಕಪ್ಪಷ್ಟು ನೀರು ಪರ್ಫೆಕ್ಟ್ ಆಗುತ್ತೆ. ನೀಟಾಗಿ ಕಲಿಸ್ಕೊಂಡಿದ ನಂತರ ಇವಾಗ ಇದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಕೊತ್ತಂಬರಿನ ಹಾಕ್ತೀನಿ. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ತೀನಿ. ಕೊತ್ತಂಬರಿ ಉಪ್ಪು ಹಾಕಿದ ಮೇಲೆ ನೀಟಾಗಿ ಕಲಿಸ್ಕೊತೀನಿ. ನೆನಪಿರಲಿ, ನೀರನ್ನು ಒಮ್ಮೆಲೆ ಅಷ್ಟು ಹಾಕ್ಕೋಬೇಡಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಮತ್ತೆ ಮತ್ತೆ ಹೇಳ್ತಿದ್ದೀನಿ. ನೀಟಾಗಿ ಕಲಿಸ್ಕೊಂಡಿದ ನಂತರ ಇದನ್ನು ಹತ್ತರಿಂದ ಹದಿನೈದು ನಿಮಿಷವರೆಗೂ ಸ್ವಲ್ಪ ನೆನೆಯೋಕ್ಕೆ ಬಿಡಬೇಕು. ಹತ್ತರಿಂದ ಹದಿನೈದು ನಿಮಿಷ ಸಾಕು. ನೋಡಿದ್ರ ನೆಂದ ಮೇಲೆ ಯಾವ ಥರ ಆಗಿದೆ ಅಂತ. ಸ್ವಲ್ಪ ಗಟ್ಟಿ ಆಗುತ್ತೆ, ನೋ ಪ್ರಾಬ್ಲಮ್. ಗಟ್ಟಿ ಆದರೂ ಕೂಡ ನಾವು ಕನ್ಸಿಸ್ಟೆನ್ಸಿಗೆ ತೊಗೊಂಬರ್ಬೋದು, ಬಟ್ ನೀರು ಹಾಕ್ಬಿಟ್ರೆ ಕಷ್ಟ ಆಗುತ್ತೆ. ಇವಾಗ ಇದಕ್ಕೆ ನಾನು ಈನೋ ಆ್ಯಡ್ ಮಾಡ್ತೀನಿ. ಒಂದು ಫುಲ್ ಪ್ಯಾಕೆಟ್ ಈನೋ ಆ್ಯಡ್ ಮಾಡ್ತೀನಿ. ಈನೋ ಹಾಕಿದ ಮೇಲೆ ಇದ್ರ ಮೇಲೆ ಇವಾಗ ನಾನು ಒಂದು ಎರಡು ಸ್ಪೂನಷ್ಟು ನೀರನ್ನು ಹಾಕ್ತಿದ್ದೀನಿ. ತಣ್ಣೀರೇ, ಬಿಸಿನೀರೆಲ್ಲ, ಜಸ್ಟ್ ತಣ್ಣೀರಷ್ಟೇ ಹಾಕ್ತಿದ್ದೀನಿ. ಎರಡೇ ಸ್ಪೂನ್ ಸಾಕು. ಈ ಥರ ಈನೋ ಮೇಲೆ ನೀರು ಹಾಕಿದ ಮೇಲೆ ನೀಟಾಗಿ ಕಲಿಸ್ಕೊತೀನಿ. ನೆನಪಿದೆಲ್ಲ, ಒಂದು ಕಪ್ಪು ಸೂಜಿ, ಒಂದು ಕಪ್ಪು ಮೊಸರಿಗೆ ಮುಕ್ಕಾಲು ಕಪ್ಪಷ್ಟು ನೀರು ಪರ್ಫೆಕ್ಟಾಗಿ ಆಗಿದೆ. ನೀವು ಮಾಡಬೇಕಂದ್ರೂ ಇದೇ ಮೆಜರ್ಮೆಂಟಲ್ಲೇ ಮಾಡಿ. ನೀಟಾಗಿ ಕಲಿಸ್ಕೊಂಡಿದ ನಂತರ ಇವಾಗ ಇದನ್ನು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಈ ಥರ ಇಡ್ಲಿ ಪ್ಲೇಟ್ ತೊಗೊಂಡು ಇಡ್ಲಿ ಪ್ಲೇಟ್ ಮೇಲೆ ಈ ಥರ ಎಣ್ಣೆ ಆದರೂ ಹಾಕ್ಬೋದು, ಇಲ್ಲ ನೀರಾದರೂ ಹಾಕ್ಬೋದು, ಈ ಥರ ತುಪ್ಪ ಆದರೂ ಹಾಕ್ಬೋದು. ನಿಮ್ಮ ಹತ್ರ ಯಾವುದು ಅವೈಲೇಬಲ್ ಇರುತ್ತೋ ಅದನ್ನು ಹಾಕಿ ಈ ಥರ ಎಣ್ಣೆ ಹಾಕ್ಬಿಟ್ಟು ನೀಟಾಗಿ ಎಲ್ಲ ಕಡೆಯೂ ಈ ಥರ ಸ್ಪ್ರೆಡ್ ಮಾಡ್ಕೊತೀನಿ. ಇಡ್ಲಿ ಹಿಟ್ಟನ್ನು ಹಾಕ್ಕೊತ ಹೋಗ್ತೀನಿ. ಈ ರೀತಿ ಮಾಡೋದು ಎಷ್ಟು ಸುಲಭ ಗೊತ್ತಾ? ಒಮ್ಮೆ ಮಾಡಿ ನೋಡಿ, ಪದೇ ಪದೇ ಇದನ್ನೇ ಮಾಡ್ತೀರ, ಅಷ್ಟು ರುಚಿಯಾಗಿರುತ್ತೆ. ಆ್ಯಂಡ್ ನಾವು ಅಕ್ಕಿ ನೆನೆಸ್ಬೇಕು ಮತ್ತು ಉದ್ದಿನಬೇಳೆ ನೆನೆಸ್ಬೇಕು ಅಂತ ಚಿಂತೆನೇ ಇಲ್ಲ. ಎಲ್ಲವೂ ಹಾಕ್ಕೊಂಡಿದ್ಮೇಲೆ ಈ ಕಡೆ ಇಡ್ಲಿ ಪಾತ್ರೆಯಲ್ಲಿ ನೀರು ಕೂಡ ಕುದಿಯೋಕೆ ಇಟ್ಟಿದ್ದೀನಿ. ನಾನು ಮಾಡೋ ಕ್ವಾಂಟಿಟಿಗೆ ಒಂದು ಹದಿನೆಂಟು ಇಡ್ಲಿ ಆಗಿದ್ದಾವೆ, ಮೂರು ಪ್ಲೇಟ್ ಆಗಿದ್ದಾವೆ ನನಗೆ. ಎಲ್ಲ ಇಡ್ಲಿ ಪ್ಲೇಟ್ನ ಇಟ್ಮೇಲೆ ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಿಸ್ಕೋಬೇಕು. ನೋಡಿದ್ರ ಇಡ್ಲಿ ಕೂಡ ರೆಡಿಯಾಗಿದೆ. ಇವಾಗ ಬಿಸಿ ಬಿಸಿ ಆಗಿರುವಂಥ ಇಡ್ಲಿ ಮತ್ತು ಇದು ಕಾಂಬಿನೇಷನ್ ಆಗಿರುವಂಥ ತೆಂಗಿನಕಾಯಿ ಚಟ್ನಿ ರೆಡಿಯಾಗಿದೆ. ತುಂಬ ಈಸಿಯಾಗೆ ಮಾಡ್ಕೋಬೋದು, ಬೇಗನೆ ಮಾಡ್ಕೋಬೋದು. ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಾರ್ಮಲಾಗಿ ಇಡ್ಲಿ ಮಾಡ್ಕೊಳಕ್ಕಿಂತ ಒಮ್ಮೆ ಈ ಥರ ಮಸಾಲ ಇಡ್ಲಿ ಮಾಡ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ. ಖಂಡಿತ ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ನೋಡಿದ್ರ ಈ ಥರ ಪ್ರೆಸ್ ಮಾಡಿದ್ರೆ ಎಷ್ಟು ಫ್ಲಫಿಯಾಗಿ ಬರುತ್ತೆ ಅಂತಂದರೆ, ಒಮ್ಮೆ ನೀವು ಟ್ರೈ ಮಾಡಿ ನೀವೇ ಹೇಳ್ತೀರಾ ಹೌದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬಟ್ ಈನೋ ಹಾಕಿ, ಕೆಲವೊಬ್ರಿಗೆ ಈನೋ ಇಷ್ಟ ಇಲ್ಲ ಅಂತಂದರೆ ಅಡುಗೆ ಸೋಡಾ ಕೂಡ ಹಾಕ್ಕೋಬೋದು. ಬಟ್ ಈನೋ ಹಾಕ್ಕೊಂಡ್ರೆ ಈ ಥರ ಫ್ಲಫಿಯಾಗಿ ಬರುತ್ತೆ. ಓಕೆನಾ? ಈ ರೆಸಿಪಿ ಖಂಡಿತ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಏನು ಮಾಡಬೇಕು ಗೊತ್ತೇ ಇದೆಯಲ್ಲ, ಪ್ಲೀಸ್ ನನ್ನ ಚಾನಲ್ನ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಓಕೆನಾ? ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.